ರಾಜ್ಯದಲ್ಲಿ ದಿನದಿನಕ್ಕೂ JN1 ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದೆ. ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಹಾಗಾಗಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅನ್ನು ಕೂಡ ಇವತ್ತು ಕರೆಯಲಾಗಿದೆ. ರಾಜ್ಯದಲ್ಲಿ ದಿನದಿನಕ್ಕೂ ಕೋವಿಡ್ JN1 ಪ್ರಕರಣ ಹೆಚ್ಚಳ. ಕೋವಿಡ್ ಪಾಸಿಟಿವ್ ಬಂದವರು 7 ದಿನ ಕ್ವಾರಂಟೈನ್ ಆಗೋದು ಕಡ್ಡಾಯ. ಕ್ಯಾಬಿನೆಟ್ ಸಬ್ ಕಮಿಟಿ ಸಭೆಯಲ್ಲಿ ಒಂದು ಮಹತ್ವದ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ರಾಜ್ಯದಲ್ಲಿ ಇದುವರೆಗೂ ಒಟ್ಟು 7 ಜನ ಕೋವಿಡ್ನಿಂದ ಸಾವಿಗೀಡಾಗಿದ್ದಾರೆ. ಅಂದ್ರೆ ಈ ಬಾರಿ ಐಸೋಲೇಷನ್ನಲ್ಲಿ ಇರುವವರಿಗೆ 7 ದಿನ ರಜೆ ಕಲ್ಪಿಸುವ ಸಾಧ್ಯತೆ ಕೂಡ ಇದೆ. ಖಾಸಗಿ ವಲಯದಲ್ಲಿ ಕೆಲಸ ಮಾಡುವವರಿಗೂ ಕೂಡ ಈ ರಜೆ ಕೊಡಬೇಕು ಅನ್ನೋ ಒಂದು ಅವಕಾಶವನ್ನ ಕೊಡುವಂತಹ ಚಾನ್ಸಸ್ ಇದೆ. ಕೋವಿಡ್ ಲಕ್ಷಣಗಳು ಕಂಡು ಬಂದ್ರೆ ಟೆಸ್ಟಿಂಗ್ ಮಾಡಿಸಿಕೊಳ್ಳೋದು ಕಡ್ಡಾಯ. ಬೆಂಗಳೂರು ಹೊರತಾಗಿ ಮೈಸೂರು, ದಕ್ಷಿಣ ಕನ್ನಡದಲ್ಲಿ ಟೆಸ್ಟಿಂಗ್ ಹೆಚ್ಚಿಸಲು ಸೂಚನೆಯನ್ನ ಕೊಡಲಾಗಿದೆ. ಬೆಂಗಳೂರು ಹೊರತಾಗಿ ಮೈಸೂರು, ದಕ್ಷಿಣ ಕನ್ನಡದಲ್ಲಿ. ಇನ್ನು ಕೋವಿಡ್ನಿಂದ ಆಸ್ಪತ್ರೆಗೆ ಅಡ್ಮಿಟ್ ಆದವರ ಆಸ್ಪತ್ರೆಗಳಿಗೆ ಡಾಕ್ಟರ್ಗಳು ಭೇಟಿ ನೀಡಿ ಮೇಲ್ವಿಚಾರಣೆ ನಡೆಸೋದಕ್ಕೂ ಕೂಡ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಐಸಿಯುನಲ್ಲಿ ಅಡ್ಮಿಟ್ ಆಗಿರುವವರನ್ನ ಹೆಚ್ಚು ಮಾನಿಟರ್ ಮಾಡೋದಕ್ಕೆ ಆರೋಗ್ಯ ಸಚಿವರು ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ದಿನದಿನಕ್ಕೂ ಕೋವಿಡ್ JN1 ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇವತ್ತು ಒಂದು ವಿಶೇಷ ಸಭೆಯನ್ನು ಕೂಡ ಕರೆಯಲಾಗಿತ್ತು. ಕ್ಯಾಬಿನೆಟ್ ಸಬ್ ಕಮಿಟಿ ಸಭೆಯನ್ನ ಕರೆಯಲಾಗಿತ್ತು. ಈ ಸಬ್ ಕಮಿಟಿ ಸಭೆಯಲ್ಲಿ ಸದ್ಯಕ್ಕೆ ಇದುವರೆಗೂ 7 ಜನ ಕೋವಿಡ್ನಿಂದ ಸಾವಿಗೀಡಾಗಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಆಧರಿಸಿ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಬೇಕಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಗೈಡ್ಲೈನ್ಸ್ ಅಂತ ಏನು ಹೇಳ್ತೀವಿ, ಮಾರ್ಗಸೂಚಿಗಳು ಅಥವಾ SOPಗಳನ್ನ ಜಾರಿ ಮಾಡುವಂತಹ ನಿಟ್ಟಿನಲ್ಲಿ ಮುಂದಾಗಬೇಕಾಗುತ್ತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ರಾಜಪ್ಪ, ನೋಡ್ತಾ ಇದ್ದೀವಿ ಕೋವಿಡ್ ಲಕ್ಷಣಗಳು ಬಂದ್ರೆ ಟೆಸ್ಟಿಂಗ್ ಅನ್ನೋದು ಕಡ್ಡಾಯ ಅನ್ನುವಂಥದ್ದಾಗಿರ್ಬೋದು. ಅದರ ಜೊತೆಗೆ ಇವತ್ತಿನ ಈ ಸಬ್ ಕಮಿಟಿ ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಯಿತು, ಹೊಸ ಗೈಡ್ಲೈನ್ಸ್ ಏನಾದರೂ ರಿಲೀಸ್ ಮಾಡೋ ಚಾನ್ಸಸ್ ಇದೆಯಾ?
ಸದ್ಯಕ್ಕೆ ಏನು ಈಗಿರುವಂತ ಒಂದು ಬೆಳವಣಿಗೆ ಅಂತಂದ್ರೆ ಕಳೆದ ನಿನ್ನೆ ಆದಂತ ಬೆಳವಣಿಗೆ ಮತ್ತು ಟೆಸ್ಟಿಂಗ್ ಹೆಚ್ಚಳ ಮಾಡ್ತಿರುವ ಕಾರಣಕ್ಕೋಸ್ಕರ ಪ್ರಕರಣ ಸಂಖ್ಯೆ ಇನ್ನಷ್ಟು ಹೆಚ್ಚಳವಾಗುವಂತ ಒಂದು ಸಾಧ್ಯತೆ ಇರುವ ಕಾರಣಕ್ಕೋಸ್ಕರ ಐಸೋಲೇಷನ್ ಇರ್ಬೋದು ಅಥವಾ ಮಾಸ್ಕ್ ಇರ್ಬೋದು ಮತ್ತು ಬೇರೆ ಬೇರೆ ಪ್ರಕರಣಗಳ ಸಂಬಂಧಪಟ್ಟಂತೆ ಸರ್ಕಾರ ಒಂದಷ್ಟು ಗೈಡ್ಲೈನ್ಸ್ ಅನ್ನ ಇಂದು ಸಂಜೆ ಹೊರಡಿಸುವಂತ ಒಂದು ಸಾಧ್ಯತೆ ಇದೆ. ಯಾಕಂತಂದ್ರೆ ಕಳೆದ ಕೆಲವು ದಿನಗಳಿಂದ ಈ ಒಂದು ಪ್ರಕರಣದ ತೀವ್ರತೆ ಅಷ್ಟೇನು ಕಂಡು ಬಂದಿಲ್ಲ. ಆದ್ರೆ ಟೆಸ್ಟಿಂಗ್ ಹೆಚ್ಚಳ ಆಗ್ತಿರೋ ಸಂದರ್ಭದಲ್ಲಿ JN1 ಪ್ರಕರಣಗಳು ಸುಮಾರು 34 ಪ್ರಕರಣಗಳು ರಾಜ್ಯದಲ್ಲಿ ವರದಿಯಾಗಿವೆ. ಹೀಗಾಗಿ ಕರ್ನಾಟಕ ವಿಶೇಷವಾಗಿ ಬಾರ್ಡರ್ ಗಡಿ ಜಿಲ್ಲೆಗಳಲ್ಲಿ ಈ ಒಂದು ಪ್ರಕರಣವನ್ನ ಒಂದು ಹೆಚ್ಚಳ ಆಗುವಂತಹ ಆತಂಕ ಇರುವ ಕಾರಣಕ್ಕೋಸ್ಕರ ಗೋವಾ ಮತ್ತು ಕೇರಳ, ಅದೇ ರೀತಿ ಮೈಸೂರು, ಅದೇ ರೀತಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಟೆಸ್ಟ್ ಅನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನ ಇಂದಿನ ಸಭೆಯಲ್ಲಿ ಕೈಗೊಳ್ಳಲಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಸಭೆ ಸುಮಾರು 12 ಗಂಟೆ ವೇಳೆಗೆ ಆರಂಭವಾಯಿತು. ನಂತರ 3 ಸಚಿವರು ಯುವ ನಿಧಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗಾಗಿ ತಡವಾಗಿ ಅವರು ಸಚಿವರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಕಾರಣಕ್ಕೋಸ್ಕರ ಇನ್ನಷ್ಟು ವಿಸ್ತೃತ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಈಗಾಗಲೇ ತಾಂತ್ರಿಕ ಸಮಿತಿ ಸಭೆ, ತಾಂತ್ರಿಕ ಸಮಿತಿ ಸಲಹಾ ಸಮಿತಿ ಸದಸ್ಯರು ಸಹ ಈ ಸಭೆಯಲ್ಲಿ ಭಾಗವಹಿಸಿ ಯಾವ್ದೆಲ್ಲ ನಿರ್ಣಯನ ಕೈಗೊಳ್ಳಬೇಕು ಮತ್ತು ಯಾವೆಲ್ಲ ತೀರ್ಮಾನ ಕೈಗೊಳ್ಳಬೇಕು ಅಂತ ಬಗ್ಗೆ ಈಗಾಗಲೇ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಪ್ರಕರಣ ತೀವ್ರತೆ ಹೆಚ್ಚಿರುವ ಕಾರಣಕ್ಕೋಸ್ಕರ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದು ಮತ್ತು ಮುಂಬರುವಂತಹ ಈ ಒಂದು ಕ್ರಿಸ್ಮಸ್ ಹಿನ್ನೆಲೆ ಇರ್ಬೋದು ಅಥವಾ ಹೊಸ ಹೊಸ ಆಚರಣೆ ಸಂದರ್ಭದಲ್ಲಿ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ ಬಗ್ಗೆನೂ ಸಹ ಒಂದು SOP ಯನ್ನ ಇಂದು ಸಂಜೆ ಒಳಗಡೆ ಬಿಡುಗಡೆ ಮಾಡುವಂತ ಒಂದು ಸಾಧ್ಯತೆ ಇದೆ. ಮತ್ತು ಕೋವಿಡ್ ಏನು ಸೋಂಕಿತರಿದೆ ಅವ್ರಿಗೆ 7 ದಿನಗಳ ಕಡ್ಡಾಯ ಐಸೋಲೇಷನ್ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಈ ಸಭೆಯಲ್ಲಿ ಕೈಗೊಳ್ಳಲಾಗಿದೆ. ಮತ್ತು ಅಗತ್ಯ ಇರುವಂತವರು ಈಗ ಜಿನೋಮ್ ಸೀಕ್ವೆನ್ಸ್ ಅಂಡ್ ಟೆಸ್ಟಿಂಗ್, ಆ ಟೆಸ್ಟಿಂಗ್ ತಡವಾಗ್ತಾ ಇದೆ, ಹೀಗಾಗಿ ಅದನ್ನ ಟೆಸ್ಟಿಂಗ್ ಅನ್ನು ಹೆಚ್ಚಳ ಮಾಡಬೇಕು ಅನ್ನೋದು ಮತ್ತು ಆ ಪುಣೆ ಮತ್ತು ಬೆಂಗಳೂರಿನಲ್ಲಿ ಇರುವಂತ ಎರಡು ಕಡೆ ಮಾತ್ರ ಜಿನೋಮ್ ಸೀಕ್ವೆನ್ಸಿಂಗ್ ಇರುವಂತ ತರಬೇತಿಗೆ ಏನು ಟೆಸ್ಟಿಂಗ್ ಇರುವಂತ ಇರುವಂತ ಲ್ಯಾಬೊರೇಟರಿ, ಹಾಗಾಗಿ ಆ ಒಂದು ಪ್ರಮಾಣ ಹೆಚ್ಚಳ ಮಾಡಬೇಕು ಅನ್ನೋದು. ಮತ್ತು ಅದೇ ರೀತಿ ಏನು ILI ಇರ್ಬೋದು, ಸ್ಯಾಲರಿ ಪ್ರಕರಣಗಳಿತ್ತು, ಆ ಪ್ರಕರಣಗಳನ್ನು ಸಹ ಇನ್ನಷ್ಟು ಹೆಚ್ಚಿನ ತೀವ್ರ ನಿಗಾ ವಹಿಸಿ ತಪಾಸಣೆ ಮಾಡುವ ಮೂಲಕ ಆದಷ್ಟು ಕರೋನಾವನ್ನ ನಿಯಂತ್ರಣ ಮಾಡಕ್ಕೆ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಅಂತ. ಮತ್ತೆ ಈಗಾಗಲೇ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಡೆಡಿಕೇಟೆಡ್ ಕೋವಿಡ್ ವಾರ್ಡ್ಗಳನ್ನ ತೆರೆಯಲಾಗಿದೆ. ಆ ಒಂದು ಬೆಡ್ಗಳ ಪ್ರಮಾಣ ಇರ್ಬೋದು ಮತ್ತು ತಪಾಸಣೆ ಆದಂತ ವ್ಯಕ್ತಿಗಳನ್ನ ಅವರ ಸಂಪರ್ಕಿತರನ್ನ ಇದುವರೆಗೆ ಟ್ರೇಸಿಂಗ್ ಮಾಡುವಂತ ಪ್ರಕರಣ ಕಡಿಮೆ ಇತ್ತು. ಹಾಗಾಗಿ ಅವರನ್ನು ಸಹ ಟ್ರೇಸಿಂಗ್ ಮಾಡೋ ಮೂಲಕ ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ಕೊರೋನಾ ಸ್ಪ್ರೆಡ್ ಆಗದೆ ತಡೆಯುವಂತಹ ಒಂದು ಕ್ರಮವನ್ನ ಮಾಡಬೇಕು ಅಂತ ಇಂದಿನ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗುವಂತ ಒಂದು ಸಾಧ್ಯತೆ ಇದೆ. ಮತ್ತು ಅಂತಿಮವಾಗಿ ಸಂಜೆ ಬಳಿಕ ಅಧಿಕೃತವಾಗಿ ಒಂದು ಏನು ಒಂದು ಮಾರ್ಗಸೂಚಿಯನ್ನ ಅಥವಾ ಬಿಡುಗಡೆ ಮಾಡುವಂತ ಒಂದು ಸ್ಪಷ್ಟ ಸೂಚನೆ ಕಂಡು ಬರ್ತಾ ಇದೆ. ಇದಾದ ನಂತರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲೂ ಸಹ ಇಂದಿನ ಸಭೆಯ ತೀರ್ಮಾನಗಳನ್ನ ಅವ್ರಿಗೂ ಸಹ ರವಾನೆ ಮಾಡಿ ಅನುಮೋದನೆ ಪಡೆಯುವಂತ ಸಾಧ್ಯತೆ ಮತ್ತು ಕೆಲವೊಂದು ಏನು ಟೆಸ್ಟಿಂಗ್ ಕಿಟ್ಗಳಿರ್ಬೋದು ಮತ್ತು ಬೇರೆ ಬೇರೆ ಉಪಕರಣಗಳ ಖರೀದಿಗೂ ಸಹ ಇಂದಿನ ಕೋವಿಡ್ ಸಚಿವ ಸಂಪುಟ ಉಪಸಮಿತಿಯಲ್ಲಿ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ ಹೆಚ್ಚಿದೆ. ಶಿಲ್ಪ.
ಓಕೆ, ಧನ್ಯವಾದ ರಾಜಪ್ಪ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ಸದ್ಯಕ್ಕೆ ರಾಜ್ಯದಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆ, ಇನ್ನು ಸಾವನ್ನಪ್ಪುವರ ಸಂಖ್ಯೆ ಕೂಡ ಇರೋದ್ರಿಂದ ಹೆಚ್ಚಿನ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಇವತ್ತಿನ ಒಂದು ಸಬ್ ಕಮಿಟಿ ಸಭೆಯಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ ನೋಡಿದ್ವಿ. ಇನ್ನು ನಾಳೆ ಈ ಕುರಿತಾಗಿ ಏನಾದ್ರು ಹೊಸ ಗೈಡ್ಲೈನ್ಸ್ ರಿಲೀಸ್ ಮಾಡ್ತಾರಾ ಹೊಸ ವರ್ಷದ ಆಚರಣೆಯ ಹಿನ್ನೆಲೆಯಲ್ಲಿ ಅನ್ನೋದನ್ನು ನಾವು ಸದ್ಯಕ್ಕೆ ಕಾದ್ ನೋಡಬೇಕಾಗತ್ತೆ. ಸದ್ಯಕ್ಕಂತೂ ಟೆಸ್ಟಿಂಗ್ಗಳನ್ನಂತೂ ಹೆಚ್ಚು ಹೆಚ್ಚು ಮಾಡೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಅದರಲ್ಲೂ ವಿಶೇಷವಾಗಿ ಲಕ್ಷಣಗಳು ಕಂಡು ಬಂದರೆ ಟೆಸ್ಟಿಂಗನ್ನು ಮಾಡಿಸ್ಕೊಳ್ಳಿ ಅನ್ನುವಂತಹ ವಿಷಯವನ್ನು ತಿಳಿಸಿದ್ದಾರೆ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಟೆಸ್ಟಿಂಗ್ಗಳಾದಂತಹ ಸಂದರ್ಭದಲ್ಲಿ ಕೋವಿಡ್ ಪಾಸಿಟಿವ್ ಬರುವವರ ಸಂಖ್ಯೆ ಕೂಡ ಸಹಜವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಕೊರೋನಾ ಸೋಂಕಿತರ ಸಂಖ್ಯೆ. 500ರತ್ತ ಸಾಗ್ತಾ ಇದೆ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ. ಅಂದರೆ ಕರ್ನಾಟಕದಲ್ಲಿ ಹೆಚ್ಚಿದ ಆತಂಕ ಕೂಡ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಆಕ್ಟಿವ್ ಪ್ರಕರಣಗಳ ಸಂಖ್ಯೆ, ಪಾಸಿಟಿವ್ ಕೇಸ್ ಜೊತೆಗೆ ಆಕ್ಟಿವ್ ಪ್ರಕರಣಗಳ ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಕಳೆದ 24 ಗಂಟೆಯಲ್ಲಿ 125 ಹೊಸ ಪಾಸಿಟಿವ್ ಕೇಸ್ಗಳು ವರದಿಯಾಗಿದೆ. ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದೀಗ 500ರತ್ತ ಸಾಗ್ತಾ ಇದೆ ಸೋಂಕಿತರ ಸಂಖ್ಯೆ. ಆತಂಕ ಕೂಡ ಸಹಜವಾಗಿ ಜಾಸ್ತಿ ಆಗಿದೆ. ದಿನೇ ದಿನೇ ಏರಿಕೆ ಆಗ್ತಾ ಇದೆ ಆಕ್ಟಿವ್ ಪ್ರಕರಣಗಳ ಸಂಖ್ಯೆ. ಪಾಸಿಟಿವ್ ಕೇಸ್ ಜೊತೆಗೆ ಆಕ್ಟಿವ್ ಪ್ರಕರಣಗಳ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಕಳೆದ 24 ಗಂಟೆಯಲ್ಲಿ 125 ಹೊಸ ಪಾಸಿಟಿವ್ ಕೇಸ್ಗಳು ಪತ್ತೆಯಾಗಿದೆ ಅಂತಂದ್ರೆ ಸಹಜವಾಗಿ ರಾಜ್ಯದಲ್ಲಿ ಒಂದು ಆತಂಕ ಹೆಚ್ಚಾಗ್ತಾನೇ ಇದೆ.
ಈಗಾಗಲೇ ನೋಡಿದ್ವಿ ನಾವು, ದೇಶದಲ್ಲೂ ಕೂಡ ಈಗಾಗಲೇ ಆರೋಗ್ಯ ಇಲಾಖೆ ಬಿಟ್ಟಿರುವಂತಹ ಮಾಹಿತಿ ಪ್ರಕಾರ ಒಂದೇ ದಿನಕ್ಕೆ 412 ಹೊಸ ಕೋವಿಡ್ ಪ್ರಕರಣಗಳು ದಾಖಲಾಗಿದೆ. ಅಂದರೆ ಒಟ್ಟಾರೆಯಾಗಿ ಇಡೀ ದೇಶದಲ್ಲಿ 4170ಕ್ಕೆ ಏರಿಕೆಯಾಗಿದೆ. ಮತ್ತೊಂದು ಕಡೆ ನಮ್ಮ ರಾಜ್ಯದಲ್ಲೂ ಕೂಡ ಕೋವಿಡ್ ಸಂಖ್ಯೆ ಹೆಚ್ಚಾಗ್ತಾ ಇದೆ, 500ರತ್ತ ಸಾಗ್ತಾ ಇದೆ ಕೋವಿಡ್ ಪಾಸಿಟಿವ್ ಇರುವವರ ಸಂಖ್ಯೆ. ಹಾಗಾಗಿ ರಾಜ್ಯದಲ್ಲಿ ಸಹಜವಾಗಿ ಆತಂಕ ಇದೆ, ಆದರೆ ಆತಂಕ ಪಡಬೇಡಿ, ಎಚ್ಚರಿಕೆ ವಹಿಸಿ ಅಂತ ವೈದ್ಯರು, ವೈದ್ಯಾಧಿಕಾರಿಗಳು ಕೂಡ ಈಗಾಗಲೇ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಈಗಾಗಲೇ ಸರ್ಕಾರ ಕೂಡ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಭೆಗಳ ಮೇಲೆ ಸಭೆ ಮಾಡ್ತಾ ಇದ್ದಾರೆ. ಹೊಸ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡ್ತಾರಾ ನೋಡಬೇಕಾಗತ್ತೆ. ಸದ್ಯಕ್ಕಂತೂ ಹೆಚ್ಚು ಹೆಚ್ಚು ಟೆಸ್ಟಿಂಗ್ಗಳನ್ನು ಮಾಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.